ನಮಸ್ಕಾರ ಸ್ನೇಹಿತರೆ, Easy 2 Connectಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಎಲೆಕ್ಷನ್ ಆಗೋಕ್ಕಿಂತ ಮುಂಚೆನೇ BJP ತನ್ನ ಒಂದು ಖಾತೆಯನ್ನು ತೆರೆದುಕೊಂಡಿದೆ. ಅದು ಹೇಗೆಪ್ಪ ಅಂತಂದರೆ, ಸೂರತ್ನ ಅಭ್ಯರ್ಥಿ, ಅದು BJP ಅಭ್ಯರ್ಥಿ Mukesh Dalal ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಯಾಕೆಂದರೆ ಅಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಏನು ಇಬ್ಬರು ನಾಯಕರು ನಾಮಿನೇಷನ್ ಏನು ಹಾಕಿದ್ರಲ್ಲ, ಅವೆರಡು ರಿಜೆಕ್ಟ್ ಆಗಿದೆ. ಅದರ ಜೊತೆಗೆ ಇನ್ಯಾರ್ಯಾರು ಹಾಕಿದ್ರು ನಾಮಿನೇಷನ್ಗೆ ಅಂತ ಅವರೆಲ್ಲ ವಾಪಸ್ ತಗೊಂಡಿದ್ದಾರೆ. ಹಾಗಾಗಿ ಎಲೆಕ್ಷನ್ ಆಗೋದಕ್ಕಿಂತ ಮುಂಚೆ, ರಿಸಲ್ಟ್ ಬರೋಕ್ಕಿಂತ ಮುಂಚೆನೇ BJP ತನ್ನ ಖಾತೆಯನ್ನು ತೆರೆದ್ಬಿಟ್ಟು ತುಂಬ ಖುಷಿಯಲ್ಲಿದೆ ಮತ್ತು ಅದರ ಸಂಭ್ರಮ ಆಚರಣೆ ಕೂಡ ಆಗಲೇ ನಡೀತಾ ಇದೆ.